ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ಸರಿ,
ಈಗ ಒಂದು ಪ್ರಶ್ನೆಯನ್ನ ಕೇಳುತ್ತಾದ್ರೆ, ಆವಾಗಿರುವ ಯಕ್ಷಗಾನಕ್ಕೂ ಇವಾಗಿರುವ ಯಕ್ಷಗಾನಕ್ಕೂ ಏನು ವ್ಯತ್ಯಾಸಗಳಾಗಿದೆ ಅನ್ನುವಂಥದ್ದು?
ಸ್ಥಿತ್ಯಂತರಗಳು ತುಂಬ ಆಗಿದೆ. ನಾವು ನೋಡುವಾಗ ಯಕ್ಷಗಾನ ಹೇಗಿತ್ತು ಅಂದರೆ ಪರಿವರ್ತನೆಯ ಕಾಲ. ಆಗ ತುಳು ಪ್ರಸಂಗಗಳು ಬಂದಿತ್ತು, ಕಾಲ್ಪನಿಕ ಪ್ರಸಂಗಗಳು ಬಂದಿತ್ತು, ಪಾಡ್ದನದ ಪ್ರಸಂಗಗಳು ಬಂದಿತ್ತು.
ಹೌದು.
ಹೀಗೆ ನಾನಾ ನಮೂನೆಯ ಪ್ರಸಂಗಗಳು ನಮ್ಮ ಕಾಲಕ್ಕೆ ಚಾಲ್ತಿಯಲ್ಲಿತ್ತು.
ಹೌದು.
ಆದರೆ ಪೌರಾಣಿಕ ಆಟಗಳನ್ನು ನೋಡುವ ಒಂದು ಆಸ್ವಾದದ ರುಚಿಯೇ ಬೇರೆ ಅದು ಅಲ್ವಾ?
ಹೌದು.
ಇನ್ನೊಂದು ಎದ್ದು ತೋರುವ ಬದಲಾವಣೆ ಅಂದರೆ ಆಗ ಒಂದು ಶಿಸ್ತಿತ್ತು ಅಂತ ಅನಿಸುತ್ತೆ ನನಗೆ. ವೇಷಧಾರಿಗಳಲ್ಲಾಗಲಿ ಭಾಗವತಿಕೆಯಲ್ಲಾಗಲಿ ಎಲ್ಲರಲ್ಲಿಯೂ ಕೂಡ ಒಂದು ಇತ್ತು ಅಂತ ಅನಿಸ್ತದೆ.
ಹಾಂ.
ಆಮೇಲೆ ಯಾಕೋ ಅದು ಬದಲಾಯಿತು. ಈಗೇನಾಗಿದೆ ಅಂತ ಹೇಳಿದರೆ ಒಟ್ಟು ಎಲ್ಲ ವಿಸ್ತಾರಗಳಾಗಿದೆ ಅಲ್ವಾ? ಅದೊಂದು ಸಮಸ್ಯೆ ಅದು. ಆವಾಗ ಅಷ್ಟು ಇರಲಿಲ್ಲ. ಈಗ ದೇವಿ ಮಹಾತ್ಮೆ ಒಂದು ಪ್ರಸಂಗ ನೋಡಿ, ಎಷ್ಟು ಪದ್ಯಗಳಿತ್ತು ಅದರಲ್ಲಿ.
ಹಾಂ.
ಈಗ ಎಷ್ಟು ಪದ್ಯಗಳಲ್ಲ, ಈಗ ಕಾಲಮಿತಿ ಬಿಡದೆ ಅನಿವಾರ್ಯ ಅನಿವಾರ್ಯವಾಗಿ ಬಿಡಬೇಕಾಗತ್ತೆ.
ಹೌದು.
ಆದರೂ ಪದ್ಯಗಳನ್ನೆಲ್ಲ ಬಿಟ್ಟು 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 ಹೋಗ್ತಾರೆ. ಯಾಕೆ? ಅಲ್ಲಿ ಪದ್ಯ ವಿಸ್ತಾರ ಉಂಟು, ಕುಣಿತಗಳು ವಿಸ್ತಾರ ಉಂಟು ಅಲ್ವಾ? ಸ್ತ್ರೀ ವೇಷಕ್ಕೆ ಚಾಲು ಪ್ರವೇಶ ಮಾಡಿದ ಯಾವುದಕ್ಕೆ ಏನು ಅಂತ ಗೊತ್ತಾಗುವುದಿಲ್ಲ ಅಲ್ವಾ?
ಹ್ಮ್. ಹೌದು.
ಬೇಡ ಅಂತ ಅಲ್ಲ, ಬೇಕು. ತರಲಿಕ್ಕೆ ನಮ್ಮ ಇವರೇ ತಂದಿದ್ದಾರೆ, ಪಾತಾಳ ವೆಂಕಟರಮಣ ಭಟ್ರೇ ತಂದಿದ್ದಾರಂತೆ. ಕಡತೋಕ ಭಾಗವತರ ಪದ್ಯ, ವೆಂಕಟರಮಣ ಭಟ್ರ ಕುಣಿತ. ಎಲ್ಲದಕ್ಕೂ ಅಲ್ಲ, ರಮೇಶಾಚಾರ್ಯರು ಮಾಡ್ತಾ ಇದ್ರಂತೆ, ಎಲ್ಲದಕ್ಕೂ ಅಲ್ಲ.
ಹಾಂ. ಹೌದು.
ಹೀಗೊಂದು ಮಿತಿ ಇತ್ತು. ಮತ್ತು ಭಾಷೆ ತುಂಬ ಚೆನ್ನಾಗಿತ್ತು ಆವಾಗಿಂದ. ಇವಾಗ ಏನು ಅಂಥದ್ದು ಭಾಷೆಯ ಬಗ್ಗೆ ಹೆಚ್ಚಿನ ಆಸ್ಥೆ ಹೆಚ್ಚಿನವರಲ್ಲಿ ಇಲ್ಲ ಅಂತ ಅನ್ನಿಸ್ತಾರೆ ನನಗೆ.
ಯಾಕಾಗಿ ಇರ್ಬೋದು ಅಂತ ನಿಮ್ಮ ಒಂದು ಅನಿಸಿಕೆ?
ಅಂದರೆ ಕಲೀಲಿಕ್ಕೆ ಪುರ್ಸೋತಿಲ್ಲ ಅಲ್ಲ, ಮತ್ತು ಅದರ ಅಗತ್ಯ ಇಲ್ಲ ಅಂತ ಹೆಚ್ಚಿನ ಅಂಶ ಇರಬಹುದು. ಯಾಕೆಂದರೆ ಅದಕ್ಕೆ ಸಪೋರ್ಟ್ ಇಲ್ಲಲ್ಲ ಮಾತುಗಾರಿಕೆಗೆ. ಉಂಟು ಒಂದು ವರ್ಗಕ್ಕೆ ಮೀಸಲಾಗಿದೆ ಅದು, ತಾಳಮದ್ದಳೆಯಲ್ಲೆಲ್ಲ ನಾವೀಗ ನೋಡ್ತೇವಲ್ಲ, ಒಂದು ಗ್ರೂಪ್ ಅವರದ್ದೇ ಒಂದು.
ಹಾಂ. ಹೌದು.
ಮತ್ತು ಆಟದಲ್ಲಿಯೂ ಕೂಡ ಹಾಗೆ, ಅದು ಎಲ್ಲರೂ ಅದರ ಬಗ್ಗೆ ಮಾತಾಡ್ತಾರೆ, ತುಂಬ ಮಾತಾಡ್ತಾರೆ. ಒಂದು ಸಾಹಿತ್ಯಿಕವಾದ ಮಾತು ಅಂತ ಹೇಳಿ ಭಾರಿ ಕಡಿಮೆ ಅದು.
ಹಾಂ.
ಓದುವುದಿಲ್ಲ ಮೇಯ್ನ್. ಓದುವ ಹವ್ಯಾಸ ಇದ್ದವರ ಮಾತು ಕೇಳುವಾಗ ಅರ್ಥ ಆಗ್ತದೆ, ಓ ಇವ ಸ್ವಲ್ಪ ಸಾಹಿತ್ಯ ಸ್ಟಡಿ ಮಾಡ್ತಾ ಇದ್ದಾನೆ, ಕಾವ್ಯ ಓದಿದ್ದಾನೆ ಅಂತ.
ಹಾಂ. ಹೌದು, ಖಂಡಿತವಾಗಿ.
ಅಂದರೆ ಯಕ್ಷಗಾನದ ಸಾಹಿತ್ಯ ಅಂತ ಬಹಳ ಸಮೃದ್ಧವಾದ್ದು. ಕನ್ನಡದ ಕಾವ್ಯಗಳ ಒಂದು ಪಂಪನಿಂದ ಕುವೆಂಪು ತನಕ ಎಲ್ಲ ಕವಿಸೂಕ್ತಿಗಳನ್ನು ತರಬಹುದು, ಸಂಸ್ಕೃತದ ಸೂಕ್ತಿಗಳನ್ನು ತರಬಹುದು.
ಹಾಂ.
ಚೆನ್ನಪ್ಪ ಶೆಟ್ಟರ ಅರ್ಥಗಾರಿಕೆ ನೋಡಿ, ಅವರು ಆ್ಯಕ್ಚುಲಿ ನಾಲ್ಕನೇ ಕ್ಲಾಸ್ ಐದನೇ ಕ್ಲಾಸ್ ಏನೋ ಕಲ್ತದ್ದು, ಎಂಥ ಸ್ಟಡಿ ಮಾಡಿದ್ದಾರೆ ಅವರು ಅಲ್ವಾ?
ಹಾಂ.
ಈ ಥರ ತರಬಹುದು, ಗಾದೆಗಳು ತರಬಹುದು, ಗೀಗಿ ಪದಗಳನ್ನು ತರಬಹುದು, ಯಾವುದು ಬೇಕಿದ್ರೂ ತಂದರೂ ಕೂಡ ಅದು ಸಾಹಿತ್ಯವಾಗಿ ಇದ್ದರೆ ಒಳ್ಳೆಯದು. ಈಗಂತೂ ಕಾಲಮಿತಿಯಲ್ಲಿ ಮಾತೇ ಇದಾಗಿದೆ ಅಂಥದ್ದು, ಮಾತು ಮಾತು ಬೇಡ ಆಗಿದೆ ಅದು.
ಹಾಂ. ಅದ್ರ ಬಗ್ಗೆನೇ ಈಗ ಮಾತಾಡುವ. ಒಂದು ಕಾಲಮಿತಿ ಮತ್ತೆ ಪೂರ್ಣ ರಾತ್ರಿ ಸದ್ಯದ ಪರಿಸ್ಥಿತಿಯಲ್ಲಿ ಚರ್ಚೆಯಲ್ಲಿ ಇರುವಂಥದ್ದು.
ಹ್ಞೂ
ನಿಮ್ಮ ಅನುಭವದ ಪ್ರಕಾರ ಯಾವುದು ಒಳ್ಳೆಯದು ಅನ್ನುವಂಥದ್ದು?
ಒಳ್ಳೆಯದು ಕೆಟ್ಟದ್ದು ಪ್ರಶ್ನೆ ಅಲ್ಲ. ರಾತ್ರಿಯಿಂದ ಬೆಳಗಿನ ತನಕ ಆಟ ಆಗಿತ್ತು ಅಲ್ವಾ?
ಹಾ.
ಒಂದು ಆರಾಧನಾ ಕಲೆಯಾಗಿ ಇದನ್ನು ಸ್ವೀಕರಿಸಿದ್ರು. ಈಗ ಏನಾಗಿದೆ, ಅದು ಕಮರ್ಷಿಯಲ್ ಆಗಿದೆ. ಅದು ಆರಾಧನೆ. ಈಗ ಆರಾಧನೆಯನ್ನು ತಗೊಂಡೋದಿದ್ರೆ ಬೆಳಗಿನ ಪೂಜೆ ಆಗಲೇಬೇಕಂತೆಲ್ಲ ತಿಳಿದವರು ಹೇಳಿದ್ದು, ನನಗೇನು ಗೊತ್ತಿಲ್ಲ ಬಿಡಿ.
ಹೌದು. ಹಾ.
ಬೆಳಗ್ಗಿನ ನಾಲ್ಕೂವರೆಯಿಂದ ಆರು ಗಂಟೆಯ ತನಕ ಬಾಲಗಣಪತಿ ಉದಯದ ಸಮ ಯಕ್ಷಗಾನದಲ್ಲಿ ಸಂಗೀತ ನೃತ್ಯಗಳ ಆಸ್ವಾದಕವ, ಅವನಿಗೆ ಭಾರಿ ಇಷ್ಟ ಅಂತೆ ಅದು. ಎಲ್ಲಿದೆ ಆ ಸಮಯದಲ್ಲಿ ನಿದ್ರೆ ಮಾಡ್ತಾ ಇದ್ದಾರಲ್ಲ.
ಹೌದು.
ಬೆಳಗಿನವರೆಗೆ ಜನ ಇಲ್ಲ ಅಂತ ಒಂದು ಅಪವಾದ ಇದೆ. ನಿಜವಾಗಲೂ ಇಲ್ಲ, ಈಗಿನ ಕಾಲದ ಅನಿವಾರ್ಯತೆ ಅದು.
ಹಾ.
ಯಾವುದು ಬೆಳಗಿನವರೆಗೆ ಆಟ ಮಾಡಿದರೆ ನೋಡುವವರು ಇಲ್ಲ.
ಹೌದು.
ಪ್ರಶ್ನೆ ಅದೇ ಈಗ, ಅದು ಮನೋರಂಜನೆಗ ಆರಾಧನೆಗ ಅಂತ ಅಲ್ವಾ? ಇಡೀ ರಾತ್ರಿ ಮಾಡಲಿ, ಕಾಲಮಿತಿ ಮಾಡಲಿ. ಕಾಲ ಇಡೀ ರಾತ್ರಿಗೂ ಕೆಲವು ಕಡೆ ಎಲ್ಲ ಜನ ಉಂಟು, ಕೆಲವು ಕಡೆ ಪೇಟೆಯಲ್ಲೆಲ್ಲ ಆಗುವುದಿಲ್ಲ.
ಹಾ.
ಮುಖ್ಯವಾಗಿ ಕಾನೂನಾತ್ಮಕವಾದ ತೊಡಕು ಇದೆ ಅಲ್ಲ. ಈಗ ಹತ್ತುವರೆಗೆ ಮೈಕೆಲ್ಲ ನಿಲ್ಲಿಸಬೇಕು, ಆದರೆ ಹನ್ನೊಂದು ಹನ್ನೆರಡು ಗಂಟೆಗೆಲ್ಲ ಕೊಂಡು ಹೋಗ್ತಾರೆ, ಅದನ್ನೆಂತ ಮಾಡಲಿಕ್ಕೂ ಇಲ್ಲ ಅದು.
ಹ್ಮ್.
ಆದ್ದರಿಂದ ಕಾಲಮಿತಿ ಎಂಬುದು ಕಾಲದ ಅನಿವಾರ್ಯತೆ.
ಹಾ.
ಪೂರ್ಣ ರಾತ್ರಿಯಲ್ಲಿ ಏನು ಪ್ರಯೋಜನ ಅಂತ ಹೇಳಿದರೆ, ತುಂಬ ಸಮಯ ಸಿಗುತ್ತೆ ಕುಣಿಯುವವರಿಗೆ. ನಮೂನೆ ವಾರ ಅದು ಇದೆಲ್ಲ ಎಲ್ಲಿ ಉಂಟು ಈಗ?
ಹಾ.
ಕುಣಿಲಿಕ್ಕೆ ಟೈಮ್ ಎಲ್ಲಿ ಉಂಟು?
ಹೌದು.
ನಾವೆಲ್ಲ ಇದು ದೇವೇಂದ್ರ ಬಲಕ್ಕೂ ಮಾತಾಡ್ತಾ ಇದ್ದೆವು. ಈಗ ಯಾರು ಮಾತಾಡ್ತಾರೆ? ಬರೀ ಪದ್ಯ ಎಂಥದ್ದು ಯುದ್ಧವೇ, ಕುಣಿಯೋದು ಯುದ್ಧ ಅಲ್ವಾ?
ಹಾ.
ಮಕ್ಕಳು ಸ್ಟಡಿ ಮಾಡೋದು ಯಾವಾಗ? ಮತ್ತು ಪ್ರಾಕ್ಟಿಕಲ್ ನಾಲೆಜ್ ಇಲ್ಲದಿದ್ದರೆ ಇದರಲ್ಲಿ ಏನು ಮಾಡಲಿಕ್ಕೆ ಆಗೋದಿಲ್ಲ.
ಹಾ.
ಎಲ್ಲಿದೆ ಪ್ರಾಕ್ಟಿಕಲ್ ನಾಲೆಜ್ಜು ಕಲಾವಿದರಿಗೆ?
ಹೌದು.
ಮಾತು ಎಲ್ಲಿ ಉಂಟು? ಮಾತಾಡಲಿಕ್ಕೆ ಪುರುಸೋತೇ ಇಲ್ಲ. ಮಾತಾಡಿದ್ರು ಒಂದು ಮಾತಾಡಿದರೆ ಇಲ್ಲಿ ಇವರಿಗೆಲ್ಲ ಇದಾಗ್ತದೆ ಅಂಥದ್ದು ಹೊತ್ತಾಯಿತು ಅಂತೇಳಿ.
ಹಾ.
ಒಂದು ಕಾಲದಲ್ಲಿ ಯಕ್ಷಗಾನಕ್ಕೆ ಮಾನ್ಯತೆಯನ್ನು ತಂದುಕೊಟ್ಟದ್ದು ಮಾತು, ಹೌದಾ? ಅಲ್ಲಿವರೆಗೆ ಈ ಭಾಷೆಯ ಬಗ್ಗೆ ವಿದ್ಯಾವಂತರಷ್ಟು ಗಮನಿಸಲಿಲ್ಲ. ಯಾವಾಗ ಶಂಕರನಾರಾಯಣ ಸಾಮಗರ ಪ್ರವೇಶ ರಂಗಕ್ಕೆ ಆಯಿತೋ ಅವರಿಂದ ಸ್ಫೂರ್ತಿ ಪಡೆದರು, ಶ್ರೇಣಿಯವರು ಬಂದರು.
ಹಾ.
ಹೀಗೆ ಮಾತುಗಾರರೆಲ್ಲ ಬಂದು ಮಾತು ಪ್ರಧಾನ ಅಂತ ಆಯಿತು ಯಕ್ಷಗಾನದಲ್ಲಿ ಅಂತ. ಬರೇ ಮಾತುಗಾರರ ರೈಸಿದ್ದಿಲ್ವ ಆಟದಲ್ಲಿ?
ಹೌದು.
ಸುಂದರರಾಯರು, ವಿಶ್ವನಾಥ್ ಶೆಟ್ಟರು ಅಲ್ವಾ, ಚೆನ್ನಪ್ಪಣ್ಣಾದರೂ ಕುಣಿತಾ ಇದ್ರು.
ಹಾ.
ಹೀಗೆ ಆ ಮಾ ಯಕ್ಷಗಾನಕ್ಕೆ ಒಂದು ಸಾಂಸ್ಕೃತಿಕ ಶ್ರೀಮಂತಿಕೆಯನ್ನು ತಂದುಕೊಟ್ಟಂತಹ, ಮತ್ತು ಅದನ್ನು ಯಕ್ಷಗಾನವನ್ನೊಂದು ರಂಗಸಾಹಿತ್ಯವನ್ನಾಗಿಸಿದ ಮಾತು ಈಗ ಬೇಡ ಅಂದರೆ ಅದು ಅವನತಿಯ ಲಕ್ಷಣ ಅಲ್ವಾ?
ಹೌದು.
ಹಾಗೆ ಈಗ ಏನಾಗಿದೆ, ಬರೀ ಕುಣಿಯೋದು, ಪದ್ಯ ಹೇಳೋದು, ಹೀಗೆ ಎಲ್ಲ ಆಗಿದೆ ಒಟ್ಟು. ಕುಣಿದರೆ ಕುಣಿತಾನೆ ಇರೋದು.
ಮತ್ತೊಂದು ಕೇಳೋದಾದ್ರೆ ತೆಂಕು ಮತ್ತು ಬಡಗು ಈ ಎರಡು ಮೇಳ ತಿಟ್ಟುಗಳಲ್ಲಿರುವಂತಹ ವ್ಯತ್ಯಾಸವೇನು ಅನ್ನುವಂಥದ್ದು.
ಹ್ಞೂ ನನ್ನ ಹತ್ರ ಕೇಳಿದರೆ ನಾನು ನಮ್ಮ ಈ ಯಕ್ಷಗಾನವೇ ಮೊದಲು ಅಂತ ಹೇಳ್ತೇನೆ. ಯಾರಿಗೆಲ್ಲ ಬೇಸರ ಆಗುತ್ತೆ ಗೊತ್ತಿಲ್ಲ ನನಗೆ, ಆದರೆ ಕ್ಷಮಿಸಬೇಡಿ.
ಹಾ.
ಕುಂಬಳೆಯೇ ತವರು ಅಂತ ಅನಿಸುತ್ತೆ.
ಹಾ.
ಕುಂಬಳೆ ತವರು ಇರಬಹುದು, ಪಾರ್ತಿಸುಬ್ಬನ ಮೂಲದಿಂದ ಹೊರಟದ್ದು ಇರಬಹುದು ಪಾರ್ತಿಸುಬ್ಬನಿಂದ.
ಅಂದರೆ ಈ ಇವರು ವಿದ್ವಾಂಸರು ಒಪ್ಪಿದ್ದಾರೆ, ಒಂದು ಹಂತದಲ್ಲಿ ಎಲ್ಲ ಒಂದೇ ಆಗಿತ್ತಂತೆ.
ಹ್ಮ್
ವೇಷಭೂಷಣಗಳಿಗೆಲ್ಲ ಸ್ಥಳೀಯವಾಗಿ ಸಿಕ್ಕುವ ವಸ್ತುಗಳನ್ನೇ ಮಾಡ್ತಾ ಇದ್ದದಲ್ಲ, ಗೊಂಡೆ ಹೂ, ಬಾಳೆ ಹಗ್ಗ ಇತ್ಯಾದಿ ಅಲ್ವ. ಈ ರೆಡಿಮೇಡ್ ಡ್ರೆಸ್ಸುಗಳು ಇಲ್ಲಿಯದ್ದು ಬಂದದ್ದು ಹೇಗೆ? ಪುಂಡುವೇಷದ ಫ್ರಿಲ್ ಜೋಡಾಟದಿಂದ ಬಂದದ್ದು.
ಹ್ಮ್
ಮೊದಲು ಏನಿತ್ತು? ಭುಜಕಿರೀಟವೇ ಇರಬೇಕಲ್ಲ, ಭುಜಕೀರ್ತಿ ಅಂತಾರೆ ಅಲ್ವಾ.
ಹ್ಮ್ ಹ್ಮ್
ರೆಡಿಮೇಡ್ ಸಾಧಾರಣ ಗುಂಡ ಅಂತ ಒಬ್ಬರು ಕಲಾವಿದರು ಇದ್ದರಂತೆ ಕೂಡ್ಲು ಮೇಳದಲ್ಲಿ. ಅವರ ಸೃಷ್ಟಿ ಅಂದರೆ ಜೋಡಾಟ ಬಂದ ಮೇಲೆ ಬಂತು ಅಂತ ಹೇಳ್ತಾರೆ. ಎಲ್ಲ ಗಟ್ಟಿ ಹಾರುವಾಗ ಎಲ್ಲ ಹಾರಬಾರ್ದಲ್ಲ, ಅದು ಆಚೆ ಈಚೆ ವಸ್ತುಗಳು, ಈ ತೊಡವುಗಳು ಹಾರಬಾರ್ದು, ಅದಕ್ಕೋಸ್ಕರ ಎಲ್ಲ ಗಟ್ಟಿಯಾಗಲಿಕ್ಕೆ ಬಂದದ್ದು ಅಂತ ಹೇಳ್ತಾರೆ.
ಹೌದು. ಹಾ
ನಮಗೇನು ಗೊತ್ತು, ನಾವು ನೋಡಲಿಲ್ಲ ಅದು.
ಹಾ ಹಾ
ಅಂದರೆ ಉಲ್ ದಾಖಲೆ ಉಂಟು, ಈಗ ಓದಿದ ಇದರಲ್ಲಿ ಹೇಳೋದು ನಾನು.
ಹಾ
ಹೀಗೆ ವೇಷಭೂಷಣಗಳು ಬದಲಾಗಿ ಅಲ್ಲಿಯ ಪ್ರಾದೇಶಿಕ ವಸ್ತುಗಳಿಂದ ಬಡಗಿನ ವೇಷಭೂಷಣಗಳು ಸೃಷ್ಟಿಯಾಯಿತು.
ಹ್ಮ್
ಮತ್ತು ಎಲ್ಲ ಒಂದೇ ಆಗಿರಬಹುದು, ಬಿಡಿತ ಮುಕ್ತಾಯಗಳು ಒಂದೇ ಉಂಟು, ಗಜಮುಖದ ಬಗೆ, ಗಣಪಗೆ, ಪೂರ್ವರಂಗಗಳು ಎಲ್ಲ ಒಂದೇ ಉಂಟು.
ಹ್ಮ್
ಮತ್ತು ತೆಂಕು ಬಡಗು ಅವರೊಂದು ಉತ್ತರ ಕನ್ನಡದ ನಮ್ಮದು ಬೇರೆ ಅಂತ ಹೇಳ್ತಾರೆ, ಹೇಳಿ ತೊಂದರೆ ಇಲ್ಲ.
ಹ್ಮ್
ಸ್ವಲ್ಪ ಸಂಗೀತ ನಾಟಕದ ಹಾಗೆ ಮತ್ತು ಭರತನಾಟ್ಯದ ತುಂಬ ಹೆಜ್ಜೆಗಳನ್ನು ತಂದ ಹಾಗೆ ಕಾಣ್ತದೆ ಅದು ಒಂಥರ ಅಂಥದ್ದು.
ಹ್ಮ್
ಈ ಮೂಲ ಜಾನಪದ ಕಲೆಗೆ ಶಾಸ್ತ್ರೀಯತೆಯನ್ನು ಹೆಚ್ಚು ಬೆರೆಸಿದಂತೆ ಕಾಣ್ತಾ ಉಂಟು.
ಹ್ಮ್
ಬಡಗಿಂದು ಈ ಇಷ್ಟು ಕುಣಿತ ಎಲ್ಲ ಇದ್ದದ್ದು ಯಾವ ಮೇ ಇವರು ಉಪ್ಪೂರು ಭಾಗವತರ ಮೇಲೆಲ್ಲ ಬಂದದ್ದು.
ಹ್ಮ್ ಹೌದು.
ಹ್ಞೂ ವೀರಭದ್ರ ನಾಯಕರು ಬಂದ ಮೇಲೆ ಈ ಕುಣಿತ ಎಲ್ಲ ಬಂದದ್ದು.
ಹ್ಮ್
ಮೊದಲು ಹೇಗಿತ್ತು ಹಾಗಿದ್ರೆ ಹೀಗೆ ಇತ್ತಲ್ಲ. ಆದ್ದರಿಂದ ಎಲ್ಲವೂ ಒಂದೇ. ಮತ್ತು ಇದರ ತವರು ಮನೆ ಕುಂಬಳೆ ಅಂತಲೇ ನನಗೆ ಅನ್ನಿಸೋದು, ಆಯಿತಾ.
ಹ್ಮ್
ಯಾಕೆಂದರೆ ಉತ್ತರ ಕನ್ನಡದ ತಿಟ್ಟನ್ನು ಸಭಾಹಿತ ಮಟ್ಟು ಅಂತ ಹೇಳ್ತಾರೆ ಅವರು. ಸಭಾಹಿತ ಅಂದರೆ ಒಬ್ಬ ಪ್ರಸಂಗಕರ್ತ ಮಾತ್ರ ಅಲ್ಲ, ಅವರು ಪಾರ್ಥಿಸುಬ್ಬನಂತೆ ಒಬ್ಬ ಎಂಥದ್ದು ನಿರ್ಮಾತೃ ಯಕ್ಷಗಾನದ ಅಂತ ನಮ್ಮ ಕಡತೋಕ ಮಂಜುನಾಥ ಭಾಗವತರು ಹೇಳ್ತಾರೆ.
ಹ್ಮ್
ಅವ ಏನಿದ್ರು ಪಾರ್ಥಿಸುಬ್ಬನ ನಂತರದವ, ಪಾರ್ಥಿಸುಬ್ಬ ಹದಿನಾರನೇ ಶತಮಾನದವ, ಆಮೇಲೆ ಅವ ಹದಿನೇಳರದ್ದು ಏನೋ ಇರಬೇಕು, ನೆನಪಿಲ್ಲ ಸರಿ, ನಂತರದವ.
ಹ್ಮ್
ಅದಕ್ಕಿಂತ ಮೊದಲು ಎಂಥದ್ದು ಇಲ್ಲಿ ಎಲ್ಲ ಇದೇ ಇದ್ದಿರಬಹುದು, ವೇಷಭೂಷಣ ಸ್ಥಳೀಯವಾಗಿ ಬದಲಾಗಿದ್ದಿರಬಹುದು ಅಂತ ನನಗೆ ಅನಿಸ್ತದೆ.
ಹ್ಮ್ ಮತ್ತೊಂದು ಈಗ ಕೇಳೋದಾದ್ರೆ, ಈ ಯಕ್ಷಗಾನದಲ್ಲಿ ಕೆಲವು ಪಾತ್ರಗಳು ಹೇಗಿರ್ತದೆ ಅಂತ ಹೇಳಿದ್ರೆ, ಕೆಲವರು ಕಲಾವಿದರು ನಾಟ್ಯಕ್ಕೇನೆ ಹೆಚ್ಚು ಪ್ರಾಶಸ್ತ್ಯ ಕೊಟ್ರೆ, ಇನ್ನು ಕೆಲವರು ಮಾತುಗಾರಿಕೆಯಲ್ಲಿ ಹೆಸರನ್ನ ಮಾಡ್ತಾರೆ. ನಿಮ್ಮ ದೃಷ್ಟಿಯಲ್ಲಿ ನೀವೊಂದು ಹಿರಿಯ ಪುಂಡು ವೇಷ ಆಗಿ ವೇಷಧಾರಿ ಆಗಿರೋದ್ರಿಂದ ನಿಮ್ಮ ನೀವು ಹೇಗೆ ಇದನ್ನ ವ್ಯಕ್ತಪಡಿಸ್ತೀರಾ ಅನ್ನೋದು?
ಅಂದರೆ ಯಕ್ಷಗಾನದಲ್ಲಿ ಎಲ್ಲವೂ ಉಂಟು, ಪ್ರತಿಭಾವಂತರಾದ ಯಾರನ್ನು ಈ ಕಲೆ ಬಿಟ್ಟು ಹಾಕುವುದಿಲ್ಲ. ಆದರೆ ಜನರ ಅಭಿರುಚಿ ಭಿನ್ನ ಭಿನ್ನವಾಗಿದೆ. ಸಹೃದಯ ಪ್ರೇಕ್ಷಕರು, ಕೆಲವರಿಗೆ ಮಾತೇ ಇಷ್ಟ, ಕೆಲವರಿಗೆ ಕುಣಿತವೇ ಇಷ್ಟ ಅಲ್ವಾ, ಈ ಥರದ ಪ್ರೇಕ್ಷಕರಿದ್ದಾರೆ.
ಹಾ
ಆದರೆ ಯಾವುದೇ ಅತಿಯಾದರೆ ಅದು ಒಳ್ಳೆಯದಲ್ಲ. ಇದು ಈಗ ನೋಡಿ, ಹಾಡಿದರೆ ಹಾಡ್ತಾನೇ ಇರ್ತಾರೆ, ಕುಣಿದರೆ ಕುಣಿತಾನೇ ಇರ್ತಾರೆ, ಮಾತಾಡಿದರೆ ಮಾತಾಡ್ತಾನೇ ಇರ್ತಾರೆ ಅಲ್ಲ ಅಲ್ವಾ.
ಹಾ ಹೌದು.
ಮಾತಾಡಿದವರನ್ನು ಎಂಥದ್ದು ಜನರು ಸ್ವೀಕಾರ ಮಾಡಿದ್ದಾರೆ. ಕುಂಬ್ಳೆಯವರು, ವಿಶ್ವನಾಥ್ ಶೆಟ್ಟರೆಲ್ಲ ಇದ್ದಾರಲ್ಲ ನಮ್ಮ ದೃಷ್ಟಾಂತ, ಶ್ರೇಣಿಯವರು, ಸಾಮಗರು, ಮಾತನ್ನೇ ಅದು ಪ್ರೇಕ್ಷಕರ ಅಭಿರುಚಿಗೆ ಹೊಂದಿಕೊಂಡು ಉಂಟದು. ಪ್ರೇಕ್ಷಕರು ಎಂಥವರು, ಯಕ್ಷಗಾನದಲ್ಲಿ ಎಂತೆಂಥ ಪ್ರೇಕ್ಷಕರಿದ್ದಾರೆ, ಸಹೃದಯತೆ, ಸಹೃದಯ ಪ್ರೇಕ್ಷಕರು ಅಂತ ಹೇಳುವುದು. ಕೆಲವರಿಗೆ ಬಣ್ಣದ ವೇಷವೇ ಇಷ್ಟ ಅಲ್ವಾ. ಮತ್ತೆ ಯಾವುದಾದರೂ ಒಂದು ಅವನಲ್ಲಿ ಪ್ರತಿಭೆ ಇದ್ದರೆ ಅದನ್ನು ಬೆಳೆಸಿ ಸ್ವಲ್ಪ ಮಿತಿಯಲ್ಲಿ ಉಳ್ಕೊಂಡು ಇಲ್ಲಿ ಅದನ್ನು ಪ್ರದರ್ಶಿಸಬಹುದು ಅವ ಅಂತ ಅನಿಸ್ತದೆ. ಎಲ್ಲವೂ ಇದ್ರೆ ಚಂದ ಅಲ್ವಾ. ಈಗ ನೋಡಿ, ಎಲ್ಲವೂ ಇರುವ ಗೋವಿಂದ ಭಟ್ರು ಕುಣಿತ ಅಭಿನಯ, ಬರೇ ಮಾತಾಡಿದ ಸುಂದರರಾಯರು, ಯಾರಿಗೆ ಡಿಮಾಂಡ್ ಜಾಸ್ತಿ ಹೀಗೆ ಬರ್ತದೆ ಅಲ್ವಾ.
ಹೌದು.
ಅದು ಕಲಾವಿದರು ಏನು ಮಾಡ್ತಾರೆ, ಸಂಬಳ ಹೆಚ್ಚಿಸಬೇಕು, ಪ್ರಚಾರ ಸಿಗಬೇಕು, ನಾನೊಂದು ದೊಡ್ಡ ಜನ ಆಗಬೇಕು, ಈ ಒಂದು ಭಾವ ಇರುತ್ತೆ ಅಲ್ವ ಅವರಿಗೆ.
ಹಾ. ಹಾ.
ಬದುಕೇ ಅದಾದ ಕಾರಣ ವೃತ್ತಿಪರತೆ. ಈ ವೃತ್ತಿಪರತೆಯಿಂದ ಮೇಳಗಳು ಗಟ್ಟಿಯಾಗಿರ್ಬೋದು, ಕಲೆಯೂ ಗಟ್ಟಿಯಾಗಿರ್ಬೋದು.
ಹಾ.
ಖುಷಿ ಹರಿದಾಸ್ ಭಟ್ರು ಹಿಂದೆ ಹೇಳಿದ್ದಾರೆ, ವೃತ್ತಿಪರ ಸಂಸ್ಥೆಯಿಂದಲೇ ಯಾವುದು ಯಕ್ಷಗಾನವನ್ನು ಉಳಿಸುವುದಕ್ಕೆ ಸಾಧ್ಯ, ಹವ್ಯಾಸಿಗೆ ಅದು ಅನಿವಾರ್ಯ ಅಲ್ಲ ಅಲ್ಲ ಅಂತ ತಂಡ ತಯಾರಾಗಬೇಕು ಅಂತ ತಯಾರಾಗಿದೆ ಅವರು ಹೇಳುವಾಗ. ಹಾಗೆ ಈ ವೃತ್ತಿಪರರು ಅಂತ ಹೇಳುವಾಗ ಕೆಲವು ಇಂಥ ತೊಂದರೆಗಳು ಬರ್ತದೆ. ಕೆಲವೊಮ್ಮೆ ಸ್ವರೂಪಗಳು ಬದಲಾಗಬಹುದು, ಸ್ವರೂಪಗಳು ಚೆನ್ನಾಗಿರ್ಬೋದು. ಹಾಗೆ ಅಂತ ಯಕ್ಷಗಾನ ಇಡೀ ಹಾಳಾಗಿದೆ ಎಂಬ ಚರಮಗೀತೆ ಬೇಡ ಅಂತ ಅನಿಸ್ತದೆ.
ಮತ್ತೊಂದು, ಈಗ ನಿಮ್ಮ ಬಗ್ಗೆ ಹೇಳೋದಾದ್ರೆ ನೀವು ಡಾಕ್ಟರೇಟ್ ಪದವಿ ಕೂಡ ಮಾಡಿದ್ದೀರಾ.
ಹ್ಮ್ ಹ್ಮ್
ಯಕ್ಷಗಾನ ಕಲಾವಿದರಿಗೆ ಇದು ಪ್ರಾಮುಖ್ಯವೇ?
ಪ್ರಮೋಷನ್ ನಮಗೆ ಅಂಥದ್ದೇನಿಲ್ಲಪ್ಪ, ಆತ್ಮಸಂತೋಷಕ್ಕಾಗಿ ಮಾಡಿದ್ದಷ್ಟೇ.
ಹಾ.
ಕನ್ನಡ ಎಂ ಎಯು ಕೂಡ ಹಾಗೆ. ಅದು ಮುಖ್ಯವಾಗಿ ನನ್ನನ್ನು ಸಾರಸಗಟಾಗಿ ಒಂದು ತಿರಸ್ಕಾರ ಮಾಡಿದರಲ್ಲ ಇವರೆಲ್ಲ ಕೆಲವರು, ಅದಕ್ಕೆ ನನ್ನ ಜ್ಞಾನಕ್ಕೆ ವಿಶ್ವವಿದ್ಯಾನಿಲಯದ ಮುದ್ರೆಯಾದರೂ ಬೀಳಲಿ ಎಂಬ ಹಠದಿಂದ ನಾನು ಮಾಡಿದ್ದು.
ಹಾ. ಹಾ. ಹ್ಮ್. ಹಾ.
ಮತ್ತೆ ಬಂದ ಮೇಲೆ ಏನಾದರೂ ಮಾಡಬೇಕಲ್ಲ. ಶಿವಯೋಗಿಯ ಶರೀರ ವೃಥಾ ಸವಯಲಾಗದು ಮಾತಿದೆಯಲ್ಲ ಕವಿವಾಣಿ. ಹಾಗೆ ಏನಾದರೂ ಒಂದು ಹೆಜ್ಜೆ ಗುರುತು ಮೂಡಿಸಬೇಕು. ಲೌಕಿಕ ಅಲ್ಲ, ಬರೀ ವೇಷ ಮಾಡೋದು, ಸಂಬಳ ತಗೊಳ್ಳೋದು, ಊಟ ಮಾಡೋದು, ಮಲಗೋದು ಲೌಕಿಕ ಅಲ್ವಾ?
ಹಾ.
ಮೋಕ್ಷ ಬೇಕಲ್ಲ, ಪಾರಮಾರ್ಥ ಏನಪ್ಪ? ಅದಕ್ಕೋಸ್ಕರ ಒಂದು ದಾಖಲೆಗಾಗಿ ಮಾಡಿದೆ ಅಷ್ಟೇ. ಅದು ನನ್ನ ಸಾಹಿತ್ಯ, ನನ್ನಲ್ಲಿ ಸಾಹಿತ್ಯ ಉಂಟು ಅಂತ ನನಗೂ ಗೊತ್ತಿದೆ, ಕಾವ್ಯಗಳು, ಬರಹಗಳು ಇತ್ಯಾದಿ ಎಲ್ಲ ಅಂತ.
ಹಾ. ಹಾ.
ಮತ್ತು ಅದೇ ನನ್ನ ಸಂತೋಷಕ್ಕಾಗಿ ನಾನು ಅದನ್ನು ಮಾಡಬೇಕು. ಮತ್ತು ಆ ಇದು ಎಂಥದ್ದು ಯಕ್ಷಗಾನ ನಡೆದು ಬಂದ ದಾರಿಯ ಬಗ್ಗೆ ಕುತೂಹಲ ಇತ್ತು.
ಹಾ.
ಎಷ್ಟು ಕಷ್ಟದಲ್ಲಿ ಈ ಕಲಾವಿದರು ಉಳಿಸಿದ್ರು, ಮಾಡಬೇಕು ಅಂತ ಮೊದಲೇ ಆಸೆ ಇತ್ತು. ಧರ್ಮಸ್ಥಳ ಮೇಳದಲ್ಲಿರುವಾಗಲೇ ಪ್ರಯತ್ನ ಪಟ್ಟಿದ್ದೆ.
ಹಾ.
ಆವಾಗ ಧರ್ಮಸ್ಥಳ ಮೇಳದ ಬಗ್ಗೆ ಮಾಡಬೇಕು ಅಂತ ಇತ್ತು. ಆಮೇಲೆ ಮೇಳ ಬಿಟ್ಟೆ ಅಲ್ಲ, ನನಗೆ ಮತ್ತೆ ಅವಕಾಶ ಸಿಕ್ಕಿತು.
ಹಾ.
ಆಗ ಸಿಗಲಿಲ್ಲ, ಮೂರ್ನಾಲ್ಕು ಟ್ರೈ ಮಾಡಿ ಸಲ ಟ್ರೈ ಮಾಡಿದರೂ ಸಿಕ್ಕಿಲ್ಲ.
ಹಾ.
ಆಮೇಲೆ ಬೆನ್ನು ಬಿಡದ ಬೇತಾಳನಂತದರ ಹಿಂದೆ ಹೋದೆ, ಸಿಕ್ಕಿತ್ತು.
ಹ್ಮ್.
ಯಕ್ಷಗಾನ ಹೇಗೆ ನಡೆದು ಬಂತು, ಬರೀ ಆಟ ಆಗಿತ್ತು. ಅದರ ಬಗ್ಗೆ ಅದು ಹೇಗೆ ಧಾರ್ಮಿಕ ಕಲೆಯಾಯಿತು, ಬಯಲಾಟ ಆಯಿತು, ಡೇರೆ ಆಯಿತು ಅಲ್ವ. ಮೊದಲು ಬರೇ ಬಯಲಾಟ, ಅದರಲ್ಲಿ ಹರಕೆ ಬಯಲಾಟ ಹೇಗೆ ಬಂತು, ಆಮೇಲೆ ಡೇರೆ ಮೇಳ ಹೇಗೆ ಬೆಳೆಯಿತು, ಇದರಿಂದ ಆದ ಸ್ಥಿತ್ಯಂತರ ಏನು ಇತ್ಯಾದಿ ಹೀಗೆ ಹೀಗೆ ಎಲ್ಲ.
ಹಾ. ಹ್ಮ್.
ಯಕ್ಷಗಾನದ ಬಗ್ಗೆ ತುಂಬ ವಿವರಗಳು ಸಿಕ್ಕಿತು ನನಗೆ ನೋಡಿದ ಕಾರಣ, ಅದನ್ನು ಅಧ್ಯಯನ ಮಾಡಿದ ಕಾರಣ.
ಹಾ. ಮತ್ತೊಂದು ಈಗ ಕೇಳೋದಾದ್ರೆ, ಯಕ್ಷಗಾನ ರಾಜ್ಯ ಕಲೆ ಆಗಿಲ್ಲ ಯಾಕೆ ಅನ್ನುವಂಥದ್ದು.
ಯಾಕೆ ಆಗಬೇಕು ಅಂತ ಕೇಳೋದು ನಾನು. ಒಂದು ಧಾರ್ಮಿಕ ಕಟ್ಟುಪಾಡುಗಳಿಗೆ ಒಳಪಟ್ಟಂಥ ಕಲೆಯಾಗಿ ಹೋಗಿದೆ ಯಕ್ಷಗಾನ.
ಹೌದು.
ಧಾರ್ಮಿಕ ಕಲೆ ಅಂತ ಹೇಳಿದ್ದುದರಿಂದ ಅದೊಂದು ತೊಂದರೆ ಆಯಿತು. ಧಾರ್ಮಿಕ ಅಂಶಗಳು ಬೇಕು. ದೇವರನ್ನು ಮುಂದಿಟ್ಟಲ್ಲದೆ ನಾವು ಯಾವುದಕ್ಕೂ ಹೋಗುವರಲ್ಲ, ನಾವು ಹಿಂದೂಗಳೇ ಇಲ್ಲಿಯವರಲ್ವ.
ಹಾ, ಹೌದು.
ನೀವೊಂದು ಅಂಗಡಿ ಓಪನ್ ಮಾಡೋದಿದ್ರು ಬೋರ್ಡ್ ಏನು ಹೇಳ್ತೀರಿ, ಹಾಕ್ತೀರಿ ಅಲ್ಲಿ ಶರ್ವ ಮಹಾಗಣಪತಿ ಅಂತದ್ದು ಅಂಗಡಿ ಹೆಸರು ಹಾಕೋದಿಲ್ವ ನೀವು?
ಹಾ.
ಹೀಗೆ ನಿಮ್ಮ ದೇವರ ಹೆಸರನ್ನು ನೀವು ಹಾಕ್ತೀರಿ. ಇದು ಒಂದು ಸ್ವಸ್ತಿಗೆ ಇಟ್ಟು ಪೂಜೆ ಮಾಡೋದು ಇತ್ಯಾದಿ ಎಲ್ಲ ನಮ್ಮ ಕಲೆಗಳಲ್ಲಿ ಉಂಟು. ಇದು ಹಾಗಲ್ಲ, ನಡೆದಾಡುವ ದೇವಸ್ಥಾನವೇ ಆಗಿಬಿಟ್ಟಿದೆ ಅಲ್ವಾ? ಈ ಧಾರ್ಮಿಕ ಬಂಧನ ರಾಜ್ಯ ಕಲೆಯಾಗುವುದಕ್ಕೆ ಒಂದು ತೊಡಕಾಯಿತು. ಮತ್ತೆ ಎಲ್ಲ ವರ್ಗದಲ್ಲಿ ವರ್ಗದವರನ್ನು ಸೇರಿಸಿಕೊಳ್ಳುವುದಕ್ಕೆ ನಾವು ವಿಫಲರಾಗಿದ್ದೇವೆ. ಇದು ಪ್ರಜಾಪ್ರಭುತ್ವ ಅಲ್ಲ. ಇವಾಗ ಎಲ್ಲಿ ಆಟಕ್ಕೆ ಬರ್ತಾರೆ ಕ್ರಿಶ್ಚಿಯನ್ರು, ಸಾಯಿಬ್ರೆಲ್ಲ ಮೊದಲು ಬರ್ತಾ ಇದ್ರು.
ಹೌದು.
ಎಲ್ಲ ವರ್ಗವೂ ಇದರಲ್ಲಿ ಸೇರುವಂತೆ ಇಲ್ಲ ಎಂಬುದು ಒಂದು ತೊಂದರೆ ಆಗಿರಬೇಕು.
ಹಾ.
ಹಾಗಿರುವಾಗ ರಾಜ್ಯ ಕಲೆ ಆಗುವುದು ಹೇಗೆ? ಅದು ಒಂದು. ಇನ್ನೊಂದು, ಇದು ತುಳುನಾಡಿನ ಈ ಪ್ರಾದೇಶಿಕತೆ ಇದೆಯಲ್ಲ, ಎಲ್ಲಿ ನಮ್ಮ ಕಾಸರಗೋಡು, ದಕ್ಷಿಣ ಕನ್ನಡ, ಈಗ mangalore ಅಂತ ಹೇಳ್ಬೋದು.
ಹೌದು. ಹಾ.
ತುಳುನಾಡು ಜಿಲ್ಲೆ ಅಂತ ಹೇಳಿದರೆ ಭಾರಿ ಒಳ್ಳೆಯದು, ಯಾಕೆಂದರೆ ತುಳುನಾಡು ರಾಜ್ಯವನ್ನೇ ನಿರ್ನಾಮ ಮಾಡಿಬಿಟ್ಟಿದ್ದಾರಲ್ಲ.
ಹಾ. ಹಾ. ಹೌದು.
ಆಮೇಲೆ ಉಡುಪಿ, ಉತ್ತರ ಕನ್ನಡ, ಶಿವಮೊಗ್ಗ, ಚಿಕ್ಕಮಗಳೂರಲ್ಲಿ ಈಗ ಸ್ವಲ್ಪ ಕಡಿಮೆ ಆಗಿದೆ, ಕೊಡಗು, ಈ ಪ್ರಾದೇಶಿಕ ಇದೆಯಲ್ಲ ಒಂದು ಎಲ್ ಆಕೃತಿ ಬರೆದ ಹಾಗೆ ಈ ಪ್ರದೇಶದಲ್ಲಿ ಮಾತ್ರ ಇದೆ.
ಹಾ.
ನೀವು ಕರ್ನಾಟಕದ ಪ್ರಾದೇಶಿಕ ಕಲೆಯನ್ನು ಹಿಡ್ಕೊಂಡ್ರೆ ಎಷ್ಟು ಕಲೆಗಳಿದೆ? ಉತ್ತರಕ್ಕೆ ಹೋದರೆ ದೊಡ್ಡಾಟ ಇದೆ, ಮಧ್ಯಭಾಗಕ್ಕೆ ಹೋದರೆ ಪಾರಿಜಾತ ಇದೆಲ್ಲ ಇದೆ ಅಂಥದ್ದು ಸಣ್ಣ ಆಟ ಇದೆ, ಮೈಸೂರು ಪ್ರಾಂತ್ಯಕ್ಕೆ ಬಂದರೆ ಮೂಡಲಪಾಯ ಇದೆ.
ಹಾ. ಹಾ. ಹಾ.
ಯಾವುದನ್ನು ನೀವು ರಾಜ್ಯ ಕಲೆ ಅಂತ ಹೇಳ್ತೀರಿ? ಅದನ್ನೆಲ್ಲ ಒಟ್ಟಂದದಲ್ಲಿ ಯಕ್ಷಗಾನ ಅಂತ ಮಾಡಿಬಿಟ್ಟಿದ್ದಾರೆ.
ಹ್ಮ್.
ಇಲ್ಲಿ ಯಾವುದನ್ನು ನೀವು ಪ್ರಾತಿನಿಧಿಕ ಕಲೆ ಅಂತ ಹೇಳ್ತೀರಿ ಅಂತ ಅಲ್ವಾ?
ಹೌದು.
ಯಕ್ಷಗಾನ ಹೌದಪ್ಪ, ಅದರೊಂದು ಲಕ್ಷಣಗಳು ಹೀಗೆ ಉಂಟು, ಅದರಿಂದ ಅದರಲ್ಲಿ ಎಲ್ಲ ಉಂಟದು. ಯಕ್ಷಗಾನ ಮಾತ್ರ ಬಹಳ ಬೆಳೆದಿದೆ ಅಲ್ವಾ? ಉಳಿದ ಈ ಪ್ರಾದೇಶಿಕ ಕಲೆಗಳು ಕಲೆಗಳೆಲ್ಲ ಒಂದನೇ ಮೆಟ್ಟಲಲ್ಲಿದ್ದರೆ ಇದು ಮೇಲಿನ ಮೆಟ್ಟಲಲ್ಲಿ ಇದೆ ಅಲ್ವಾ? ತುಂಬ ಬೆಳೆದಿದೆ. ಈ ರಾಜ್ಯ ಕಲೆ ಆಗಬೇಕಿದ್ರೆ ಇಡೀ ರಾಜ್ಯದಲ್ಲಿ ಇದರ ಪ್ರಸರಣ ಇರಬೇಕಲ್ಲ, ಎಲ್ಲಿದೆ?
ಹೌದು.
ಖಂಡಿತ ಇಲ್ಲ.
ಹಾ.
ಆದ್ದರಿಂದ ಅದು ಆಗುವುದಿಲ್ಲ. ಆಗಲೇಬೇಕು ಎಂಬುದು ಅಲವತ್ತುಕೊಳ್ಳುವವರು ನಾವೇ, ಬೇಡದ್ದನ್ನು ಮಾಡುವವರು ನಾವೇ.
ಹ್ಮ್.
<laughs> ಹ್ಮ್
ಮತ್ತೊಂದು ಈಗ ಕೇಳೋದಾದ್ರೆ, ಯಕ್ಷಗಾನಕ್ಕೆ ಬರುವಂತಹ ಯುವ ಕಲಾವಿದರು ಮೇಳದಲ್ಲಿ ಮಾಡುವಂತಹ ತಪ್ಪುಗಳೇನು, ಅವರು ಅದನ್ನ ಹೇಗೆ ತಿದ್ದಿಕೊಳ್ಬೋದು ಅನ್ನುವಂಥದ್ದು.
ಹ್ಮ್ ಹ್ಮ್ ತಪ್ಪುಗಳನ್ನು ಹೇಳಲಿಕ್ಕೆ ನನಗೆ ಧೈರ್ಯ ಇಲ್ಲ, ಯಾಕೆಂದರೆ ಎಲ್ರಿಗೂ ಈಗ ಎಲ್ಲ ಗೊತ್ತಿದೆ ಅಂತಲೇ ಉಂಟು.
ಹಾ. ಹಾ. ಹಾ.
ಇರಲಿ, ತೊಂದರೆ ಇಲ್ಲ. ಆದರೆ ಒಳ್ಳೊಳ್ಳೆ ಕಲಾವಿದರಿದ್ದಾರೆ, ಅಧ್ಯಯನದ ಕೊರತೆಯಿಂದ ಸೋಲ್ತಾರಷ್ಟೇ, ಮತ್ತು ಸರಿಯಾದ ಮಾರ್ಗದರ್ಶಕ ಇಲ್ಲ.
ಒಂದು ಪಾತ್ರವನ್ನು ಪಾತ್ರ ನಿರ್ವಹಿಸುವಾಗ ಏನು ಮಾಡಬೇಕೆಂಬುದೇ ಗೊತ್ತಿಲ್ಲ ಅಲ್ವಾ? ಈಗ ಹರಿಶ್ಚಂದ್ರನ ಪಾತ್ರ ಮಾಡಬೇಕಿದ್ರೆ ಹರಿಶ್ಚಂದ್ರ ಕಾವ್ಯ ಸ್ಟಡಿ ಮಾಡಬೇಕು, ಪ್ರಸಂಗ ಸ್ಟಡಿ ಮಾಡಬೇಕು, ಏನು ಬೇರೆ ಯಾರಾದರೂ ಮಾಡಿದ್ದನ್ನು ನೋಡಬೇಕು, ಬೇರೆ ಬೇರೆಯವರದ್ದು ನೋಡಬೇಕು, ಒಬ್ಬರದ್ದೇ ನೋಡುವುದಲ್ಲ. ಒಬ್ಬರದ್ದೇ ನೋಡಿದರೆ ಅನುಕರಣೆ ಆಗುತ್ತೆ ಅಲ್ವಾ? ತಾನು ಹೇಗೆ ಮಾಡಬೇಕೆಂಬ ತನ್ನ ಸೃಷ್ಟಿಶೀಲತೆಯಿಂದ ಆ ಪಾತ್ರವನ್ನು ನಿರ್ಮಾಣ ಮಾಡಬೇಕಲ್ವಾ? ಯಾರಿಗೆ ತಾಳ್ಮೆ ಇದೆ ಈಗ? ಹ್ಞೂ ಇಲ್ಲ, ಹೊತ್ತಿಲ್ಲ.
ಹೌದು, ಯಾರಿಗೂ ಇಲ್ಲ.
ಈಗಂತೂ ಎಂಥದ್ದು ಉಪವೃತ್ತಿಯಾಗಿದೆ ಯಕ್ಷಗಾನ.
ಹಾ
ಎಲ್ಲೋ ಕೆಲಸ ಮಾಡಿಕೊಂಡು ಬರ್ತಾರೆ, ಪಟಪಟ ರಂಗಸ್ಥಳಕ್ಕೆ ಹೋಗ್ತಾರೆ, ನಿದ್ರೆ ಮಾಡ್ತಾರೆ, ವೇಷ ಹೋಗಿ ವಾಪಸ್ ಬರ್ತಾರೆ, ಕೆಲಸಕ್ಕೆ ಹೋಗ್ತಾರೆ.
ಹಾ
ಅಂದರೆ ಇಲ್ಲಿ ವ್ಯವಸ್ಥೆ ಮಾಡಿಲ್ಲ ಅಲ್ಲ. ಯಕ್ಷಗಾನ ಎಂಥದ್ದು ಮೇಳಗಳು ಒಂದು ಸಂಸ್ಥೆಯಾಗಿ ಬೆಳೆದಿದೆ, ಉದ್ಯಮದಂತೆ. ಉದ್ಯಮ ಅಂತ ಹೇಳಬೇಕಿದ್ರೆ ಕೆಲವೆಲ್ಲ ರೂಲ್ಸ್ ಎಲ್ಲ ಉಂಟಲ್ಲ, ಬೆಳೆದಿದೆ.
ಹಾ
ಆದರೆ ಯಕ್ಷಗಾನ ಕಲಾವಿದರು ಉದ್ಯೋಗಿ ಉದ್ಯೋಗಿಗಳಾಗಿಲ್ಲ, ಅದೊಂದು ತೊಂದರೆ. ಯಾರೂ ಮಾಡಿಲ್ಲ ಇಷ್ಟರವರೆಗೆ.
ಹ್ಮ್
ಕೆಲವರೆಲ್ಲ ಈಗ ಧರ್ಮಸ್ಥಳದಲ್ಲಿ ಎಲ್ಲ ಎಂಥದ್ದು ಪಿ ಎಫ್ ಅದು ಇದೆಲ್ಲ ಉಂಟು. ಬೇರೆ ಯಾರು ಮಾಡಿದ್ದಾರೆ? ಈಗ ಕಟೀಲಿನಲ್ಲಿ ಬೇಕಾದಷ್ಟು ಆಟ ಉಂಟು, ಕೇಳಿದಷ್ಟು ವೀಳ್ಯ ಇವರು ಕೊಡ್ತಾರೆ, ಯಾರು ಆಟ ಆಡಿಸುವವರು. ಏನು ವ್ಯವಸ್ಥೆ ಮಾಡಿದೆ ಕಲಾವಿದರಿಗೆ ಅಲ್ವಾ? ಈ ಥರದ್ದೆಲ್ಲ ಸಮಸ್ಯೆಗಳು ಯಕ್ಷಗಾನದಲ್ಲಿ ಉಂಟು. ನಾನು ಒಬ್ಬರನ್ನು ಉದ್ದೇಶಿಸಿ ಹೇಳುವುದಲ್ಲ, ಯಾರಿಗೂ ನೋವಾಗಬೇಕು ಅಂತಲೇ ಹೇಳುವುದಲ್ಲ.
ಹಾ
ಹೀಗೆ ಆರ್ಥಿಕ ಅಸಮತೋಲನ ಒಂದು ದೊಡ್ಡ ಸಮಸ್ಯೆ ಯಕ್ಷಗಾನದ್ದು. ಕೆಲವು ಮೇಳಗಳಿಗೆ ಮಾತ್ರ ತುಂಬ ಆಟ, ಕೆಲವು ಮೇಳಗಳಿಗೆ ಆಟವೇ ಇಲ್ಲ, ಕೆಲವು ಕಲಾವಿದರು ಮಾತ್ರ ಬೇಡಿಕೆ, ಕೆಲವು ಕಲಾವಿದರು ಪತ್ತನಾಜೆ ಮುಗಿದ ಮೇಲೆ ಆರು ತಿಂಗಳ ಆಕಾಶ ನೋಡ್ತಾರೆ ಅಲ್ವಾ? ಈ ಇಡೀ ವರ್ಷದ ಆಟ ಮಾಡಿದರೆ, ಈಗ ಮಂದರ್ತಿಯವರು ಮಾಡ್ತಾರೆ, ಹಾಗೆ ಮಾಡಿದರೆ ಕಲಾವಿದರಿಗೊಂದು ಬದುಕಾಗುತ್ತಲ್ಲ.
ಹಾ
ಯಾಕೆಂದರೆ ವೃತ್ತಿಯಾಗಿ ಸ್ವೀಕರಿಸಿದ್ದಾರಲ್ಲ ಇದನ್ನು, ಆದ ಕಾರಣ ಬೇಕು ಅಂತ ಅನಿಸುದು ನನಗೆ.
ಹಾ
ಮತ್ತೆ ಅವರ ಇಷ್ಟ, ನಾವೇನು ಮೇಳದ ದನಿಗಳಲ್ಲ, ನಮ್ಮಲ್ಲಿ ಯಾವುದೇ ಎಂಥದ್ದು ಆರ್ಥಿಕ ಬಲವೂ ಇಲ್ಲ.
ಹಾ ಹಾ
ನಮ್ಮಲ್ಲಿ ಎರಡೇ ಉದ್ದೇ ಇದಿರು ದಾರಿ ಇರುವುದು, ಒಂದು ವ್ಯವಸ್ಥೆಯನ್ನು ಬದಲಿಸುವುದು, ಇನ್ನೊಂದು ಒಗ್ಗಿಕೊಳ್ಳುವುದು.
ಹಾ.
ವ್ಯವಸ್ಥೆ ಬದಲಿಸಲಿಕ್ಕೆ ನಮ್ಮಿಂದ ಸಾಧ್ಯ ಇಲ್ಲ, ಹಾಗೆ ಒಗ್ಗಿಕೊಳ್ಳುವುದು, ಹೋಗುವುದು ಆಚೆಗೆ ಪ್ರವಾಹದಲ್ಲಿ ತೇಲಿ ಹೋದ ಹಾಗೆ. ಇನ್ನು ಎಷ್ಟು ಸಮಯ ಹೇಗಿರುತ್ತೆ ಗೊತ್ತಿಲ್ಲ.
ಸರ್, ಮತ್ತೊಂದು ನಿಮ್ಮ ಕಲಾಪಥದಲ್ಲಿ ನಿಮ್ಮ ಪತ್ನಿ ಡಾಕ್ಟರ್ ಪ್ರೇಮಲತಾ ಅವರ ಸಹಕಾರ ಹೇಗಿತ್ತು?
ಹ್ಞೂ
ಹಾಗೆ ಮತ್ತೊಂದು ವಿಚಾರ ಮಾತನಾಡೋದಾದ್ರೆ ನಿಮ್ಮ ಪುತ್ರಿ ಆಜ್ಞಾ ಹಾ ಸೋಹಂ ಅವರ ಅವರು ಈಗ ಕೂಡ ಯಕ್ಷಗಾನದಲ್ಲಿ ಬೆಳೀತಾ ಇದ್ದಾರೆ.
ಹ್ಞೂ ಸೋಹಂ
ಅವರ ಬಗ್ಗೆ ಹೆಮ್ಮೆ ಪಡುವಂತಹ ವಿಚಾರಗಳೇನು?
ತುಂಬ ಹೆಂಡತಿ ಕೂಡ ಹೆಲ್ಪ್ ಮಾಡ್ತಾರೆ. ನನಗೆ ಪತ್ರಿಕೆ ಮಾಡಿದಾಗ ಟೈಪ್ ಮಾಡೋದೆಲ್ಲ ಅವರೇ ಆಗಿ.
ಹಾ ಹಾ
ಬಿ ಎಮ್ ಎಸ್ ಡಾಕ್ಟ್ರ್ ಅವರು, ನಾನೇ ಕಲಿಸಿದ್ದು.
ಹಾ
ಯಾಕೆಂದರೆ ನನ್ನದೊಂದು ಡಾಕ್ಟರ್ ಆಗುವ ಇದು ಹೋಯ್ತಲ್ಲ ಅವಕಾಶ, ಆಟಕ್ಕೆ ಸೇರಿ ನನ್ನ ಅಪ್ಪನ ಆತ್ಮಕ್ಕಾದರೂ ಒಂದು ಸಂತೋಷ ಆಗಲಿ ಅಂತ ಹೇಳಿಕೊಂಡು ಡಿಗ್ರಿ ಆಗಿತ್ತು.
ಹೌದು. ಹಾ
ಆಮೇಲೆ ನಾನೇ ಬಿ ಎ ಎಮ್ ಎಸ್ಗೆ ಕಳುಹಿಸಿದೆ. ಅವರಿಗೆ ಎಮ್ ಬಿ ಬಿ ಎಸ್ಸಿಗೆ ಸೀಟ್ ಸಿಕ್ಕಿತ್ತು, ಮನೆಯವರು ಕಳುಹಿಸಲಿಲ್ಲ, ಹಾಗೆ ಡಾಕ್ಟರ್ ಆದರು.
ಹಾ
ಆಮೇಲೆ ಯಕ್ಷಗಾನದಲ್ಲಿ ನನಗಿಂತ ಹೆಚ್ಚಿನ ಹಿನ್ನೆಲೆ ಅವರಿಗುಂಟು. ಅವರ ಅಪ್ಪ ಅಮ್ಮ ಎಲ್ಲ ಅಭಿಮಾನಿ, ಅಜ್ಜಿ ಅಮ್ಮಿ ಈ ಥರ ಎಲ್ಲ. ನನ್ನ ಮಗಳಿಗೂ ಅದೇ ಬಂದದ್ದಿರ್ಬೋದು. ಹೀಗೆ ಆ ಟೈಪ್ ಮಾಡೋದು ಮತ್ತು ಎಲ್ಲ ಕೆಲಸಗಳು ಎಲ್ಲ ಮಿಸ್ಸಸ್ ಮಾಡಿಕೊಡುವುದುಂಟು ಕೆಲಸಗಳ ನಡುವೆ. ಆಮೇಲೆ ಮಗಳು, ಅವಳು ನಿಜವಾಗಲೂ ಹೆಮ್ಮೆ ಪಡುವಂತೆ ಇದ್ದಾಳೆ.
ಹ್ಮ್.
ಅವಳು ಯಕ್ಷಗಾನದ ಬಗ್ಗೆ ಅವಳಿಗೆ ಬರೀ ಒಮ್ಮೆ ಹೇಳಿದರೆ ಸಾಕು, ಎಲ್ಲ ಕ್ಯಾಚ್ ಮಾಡ್ತಾಳೆ.
ಹಾ.
ನಾನು ಏನೋ ಸ್ವಲ್ಪ ಹೇಳಿಕೊಟ್ಟಿದ್ದೆ, ಈಗ ಹಾಗಲ್ಲ, ಯಾರದ್ದಾದರೂ ನಾಟ್ಯ ಅದು ಇದೆಲ್ಲ ನೋಡಿ ಎಲ್ಲ ಕ್ಯಾಚ್ ಮಾಡಿ ಅವಳು ಕುಣಿತಾಳೆ.
ಹಾ.
ಒಮ್ಮೆ ಇಲ್ಲಿ ಆಟ ಆಗಿತ್ತು ಎಡನೀರು ಮಠದಲ್ಲಿ, ಮಾಯಾಶೂರ್ಪನಕಿಗೆ ಜಂಪೆ ತಾಳದ ಪದ್ಯ ಕೊಟ್ಟರು.
ಹಾ. ಹಾ.
ಶ್ರೀಗಳಿಗೆ ಆಶ್ಚರ್ಯ, ಜಂಪೆಗೆ ಇಷ್ಟು ವೆರೈಟಿ ಕುಣಿಲಿಕ್ಕಾಗತ್ತಾ ಅಂತ. ಬರಬೇಕು ಆಟಕ್ಕೆ ರಜೆ ಸಿಕ್ಕಿದ ಮೇಲೆ ಅಂತ ಹೇಳಿದ್ರು. ಮತ್ತೆ ಅವರು ತೀರಿ ಹೋದರು.
ಹಾ.
ಈ ಥರ ಅವರು, ಅವಳಿಗೆ ಅದು ಎಂಥದ್ದು ಅವಳ ರಕ್ತದಲ್ಲೇ ಉಂಟದು, ನನ್ನಿಂದ ಇರಬಹುದು. ಮತ್ತು ಅವಳ ಪೂರ್ವಜರಿದ್ದಾರಲ್ಲ, ಅಮ್ಮ, ಅಜ್ಜಿಯ ಪಿಜ್ಜಿ ಎಲ್ಲ. ಪಿಜ್ಜಿ ಅಂದರೆ ಭಯಂಕರ ಆಟ ನೋಡ್ತಾ ಇದ್ದವರು ಅವರು. ಆಟ ನೋಡಿ ಮನೆಯಲ್ಲಿ ಬಂದು ಕುಣಿಯುವುದಂತೆ, ಅಜ್ಜ ಮತ್ತು ಹೊಡೆದು ಓಡಿಸಿದ ಮೇಲೆಯೂ ಹೋಗುವುದು. ಆ ಥರದ್ದೊಂದು ಕಲಾಪ್ರೇಮ ಆ ಕಾಲದಲ್ಲಿ ಇತ್ತು. ಈಗಾದರೆ ವೇಷಧಾರಿ ಆಗ್ತಿದ್ರೆ ಏನು, ಅದನ್ನು ಇವಳು ಸಾಕಾರಗೊಳಿಸ್ತಾ ಇದ್ದಾಳೆ.
ಹಾ.
ಒಳ್ಳೆ ಕುಣಿಯುತ್ತಾಳೆ, ಸ್ಟಡಿ ಮಾಡ್ತಾಳೆ, ಸ್ಮರಣ ಶಕ್ತಿ ಉಂಟು. ಮೊದಲನೇ ದಿನ ಬರೆದು ಕೊಟ್ಟರು ಮರು ದಿವಸ ಬಾಯ್ಪಾಠ ಮಾಡ್ತಾಳೆ.
ಹ್ಮ್. ಹ್ಮ್.
ಕೆಲವೆಲ್ಲ ಸ್ವತಂತ್ರ ಮಾತಾಡ್ತಾಳೆ. ಒಂದಿನಲ್ಲಿ ududpiಯಲ್ಲಿ ಆಟ ಆಗಿತ್ತು, ಜಾಂಬವಿಯವರದ್ದು. ಜಾಂಬವ ಗುಹೆಯೊಳಗೆ ಪ್ರವೇಶ ಮಾಡಿ ಆಗಿದೆ, ಮಾಡಿ ನೆಕ್ಸ್ಟ್ ದೃಶ್ಯಲ್ಲಿ ಮಾಡಬೇಕು. ಅಲ್ಲಿ ಜಾಂಬವತಿ ಆಗಲಿಲ್ಲ. ಇವಳು ಕೂಡಲೇ ಏನೋ ಮಾತಾಡಲಿಕ್ಕೆ ಹೊರಟು, ಬರ್ತಾ ಸಮಯ ಆಗುವವರೆಗೆ ಅವಳದು ಕಟ್ಟಿ ಏನೋ ಮಾಡಿದ್ಲು. ಆ ಒಂದು ಸಾಮರ್ಥ್ಯ ಉಂಟು ಅವಳಿಗೆ. ಹಾಗೆ
ಮತ್ತೊಂದು ಯಕ್ಷಗಾನದ ಪಠ್ಯಪುಸ್ತಕದ ಬಗ್ಗೆ ಮಾತನಾಡೋದಾದ್ರೆ, ಒಂದೊಂದು ಕಾ ಒಂದು ಕಾಲದಲ್ಲಿ ಪಠ್ಯಪುಸ್ತಕಗಳು ಇತ್ತು, ಆದರೆ ಈಗಿನ ಕಾಲದಲ್ಲಿ ಅದು ಮರೆಯಾಗುವ ಪರಿಸ್ಥಿತಿ.
ಅಂದರೆ ಯಕ್ಷಗಾನಕ್ಕೆ ಪಠ್ಯವನ್ನು ಯಾರು ಮಾಡಿದ್ರು? ಯಾರೋ ಒಬ್ಬೊಬ್ಬರು ಮಾಡಿದ್ರಲ್ವಾ ಅಲ್ವಾ? ಎಲ್ಲರೂ ಸೇರಿ ಒಂದು ಪಠ್ಯ ಮಾಡಿಲ್ಲ, ಕೆಲವು ಪಠ್ಯಗಳನ್ನು ಮಾಡಿದ್ದಾರೆ.
ಹೌದು.
ಆದರೆ ಇದು ಸರ್ಕಾರದ ಪರೀಕ್ಷಾ ಬೋರ್ಡ್ ಉಂಟಲ್ಲ, ಭರತನಾಟ್ಯ ಅವರು ಇವರದೆಲ್ಲ ಮಾಡಿದ ಹಾಗೆ ಮಾಡುವಂಥ ಸದಾನಂದ ಗೌಡರು ಇರುವಾಗ ಆದಂಥ ಯೋಜನೆ ಅದು.
ಹ್ಮ್.
ತುಂಬ ಸಿಟ್ಟಿಂಗ್ ಆಗಿದೆ. ಸಿಟ್ಟಿಂಗ್ ಅಲ್ಲದೆ ನಾನು ಮತ್ತು ಕರ್ಗಲ್ ವಿಶ್ವೇಶ್ವರ ಭಟ್ರು ಪ್ರತಿ ಇವರ ಸಿಟ್ಟಿಂಗ್ ಒಂದು ಹತ್ತಾದರೆ ನಾವೊಂದು ಇಪ್ಪತ್ತೈದು ಬೇರೆ ಮಾಡಿದ್ದೇವೆ.
ಹ್ಮ್. ಹ್ಮ್. ಹಾ.
ಅಂದರೆ ಒಂದು ಒಳ್ಳೆಯ ಪಠ್ಯಪುಸ್ತಕ ಬೇರ್ ಬರಲಿ ಅಂತೇಳಿ ಪ್ರಿಂಟೂ ಆಗಿದೆ.
ಹಾ.
ಪರೀಕ್ಷೆ ಮಾತ್ರ ಮಾಡಲಿಲ್ಲ ಅದಕ್ಕೆ, ಯಾವುದು ಜೂನಿಯರಿಂದ ಪಠ್ಯ ಆದದ್ದು ಈಗ. ಮತ್ತೆ ಇಷ್ಟು ಕ್ಲಾಸುಗಳುಂಟು, ಯಾರದನ್ನು ಕಡೆಗಣ್ಣಿನಿಂದಲೂ ನೋಡಲಿಲ್ಲ. ಮತ್ತೆ ಪಠ್ಯ ಅಂತದಕ್ಕೆ. ಮತ್ತೆ ಪಠ್ಯ ಆಗುವುದಕ್ಕೂ ಇದು ತುಂಬ ಕಷ್ಟ ಉಂಟು. ಯಾಕೆಂದರೆ ಒಬ್ಬೊಬ್ಬನದ್ದು ಒಂದೊಂದು ಶೈಲಿ, ಒಂದು ಮೂಲಭೂತ ಪಾಠಗಳು ಮಾಡಬಹುದು ಅಲ್ವಾ, ಅದರ ಆಚೆಗೆ ಹೋಗಲಿಕ್ಕೆ ಆಗುವುದಿಲ್ಲ.
ಹೌದು.
ಯಾಕೆಂದರೆ ಇಲ್ಲಿ ಜನಪದ ಅಂಶಗಳು ಉಂಟು, ಶಾಸ್ತ್ರೀಯ ಅಂಶಗಳು ಉಂಟು ಅಲ್ಲ.
ಹಾ.
ಲೋಕಧರ್ಮಿ ನಾಟ್ಯಧರ್ಮಿ ಎರಡೂ ಮಿಳಿತವಾಗಿದೆ. ಕಲಾವಿದನಿಗೆ ಇಲ್ಲಿ ಪೂರ್ಣ ಸ್ವಾತಂತ್ರ್ಯ ಉಂಟು, ಅದನ್ನು ಕಸಿದ್ರೆ ಹೇಗೆ? ಆಟದ ಸೌಂದರ್ಯವೇ ಹಾಳಾದೀತಲ್ವಾ.
ಹೌದು.
ಒಂದು ಮೂಲಭೂತವಾದ ದಾರಿ ತೋರಿಸಬಹುದು ಅಷ್ಟೇ, ಬಿಟ್ಟರೆ ಅದಕ್ಕಿಂತ ಹೆಚ್ಚು ಮುಂದೆ ಹೋಗಲಿಕ್ಕೆ ಆಗುವುದಿಲ್ಲ. ಇದೊಂದು ಸಾಂಪ್ರದಾಯಿಕ ಕಲೆ ಅದು. ಭರತನಾಟ್ಯದಾಗಿ ಆ ಶಾಸ್ತ್ರ ಮುದ್ರೆ, ಇಲ್ಲಿ ಲೌಕಿಕ ಮುದ್ರೆಯೂ ಉಂಟು, ಶಾಸ್ತ್ರೀಯ ಮುದ್ರೆಗಳು ಉಂಟು ಅಲ್ವಾ.
ಹಾ ಹಾ. ಹೋ. ಹಾ.
ಈ ಥರ.
ಮತ್ತೊಂದು, ಈಗ ಯುವ ಕಲಾವಿದರು
ಹ್ಞೂ
ಚೌಕಿಯಲ್ಲಿ ಹೇಗೆ ಅವರ ನಡತೆ ಇರಬೇಕು, ಅಥವಾ ಒಬ್ಬ ಕಲಾವಿದನಾದವನು ಚೌಕಿಯಲ್ಲಿ ಹೇಗೆ ಇರಬೇಕು ಅನ್ನುವಂಥದ್ದು.
ಚೌಕಿಯಲ್ಲಿ ಮೊದಲೆಲ್ಲ ಶಿಸ್ತು ಇತ್ತು ತುಂಬ. ನಾವೆಲ್ಲ ಮಕ್ಕಳಾಗಿರುವಾಗ ಮಾತಾಡಲಿಕ್ಕೆಲ್ಲ ಇಲ್ಲ ಹೆಚ್ಚು, ಯಾಕೆಂದರೆ ಅಲ್ಲಿ ಮೇಲೆ ದೊಡ್ಡ ಕಲಾವಿದರು, ಅವರ ಮೇಲೆ ನಮಗೆ ಗೌರವ ಇತ್ತು.
ಹ್ಮ್
ಈಗ ಅದು ಇದ್ದಂತೆ ಕಾಣೋದಿಲ್ಲ. ಕೆಲವರೆಲ್ಲ ಕೊಡ್ತಾರೆ, ಕೆಲವರಿಗೆ ಅದಿಲ್ಲ. ಇಡೀ ಪಂಚಾಯತಿಗೆ ಮಾಡಿಕೊಂಡು ಮಾರ್ಕೆಟ ಚೌಕಿ ಅಂತ ಗೊತ್ತಾಗೋದಿಲ್ಲ, ಅಲ್ಲಿ ದೇವರೆಲ್ಲ ಇರ್ತಾರೆ. ಚೌಕಿಗೆ ಬರುವುದು ಕೂಡ ಚಪ್ಪಲ್ ತೆಗಿಬೇಕೆಂಬ ಪ್ರಜ್ಞೆಯು ಕೆಲವರಿಗೆ ಇರುವುದಿಲ್ಲ. ಈ ಥರದೊಂದು ಅಶಿಸ್ತು ಎಲ್ಲ ಉಂಟು. ಇದೀಗ ಇಲ್ಲಿ ಆದರೂ ಅಷ್ಟೇ, ಇದು ಎಂಥದ್ದು ಹೆಸರಿನ ಮೇಳಗಳಲ್ಲಿಯೂ ಅದೇ, ಪಂಚಾಯತಿಗೆಲ್ಲ ಉಂಟಲ್ಲ ಮಕ್ಕಳದ್ದು, ಮತ್ತು ಮೊಬೈಲ್ ಅದು ಇದೆಲ್ಲ.
ಹ್ಮ್
ಚೌಕಿಯ ಶಿಸ್ತಿನಲ್ಲಿ ಅವರು ಬೆಳೀಲಿಲ್ಲ.
ಹ್ಮ್
ಯಾಕೆಂದರೆ ಮೊದಲು ಸಣ್ಣ ಮಕ್ಕಳಾಗಿರುವಾಗ ಆಟಕ್ಕೆ ಬರ್ತಾರೆ, ಹಿರಿಯ ಕಲಾವಿದರ ಆಶ್ರಯದಿಂದ ಅವರು ಬೆಳೆಯುತ್ತಾರೆ.
ಹ್ಮ್
ಮೇಳದ ಚೌಕಿಯ ಶಿಸ್ತು ಏನು ಅಂತ ಅವ್ರಿಗೆ ಗೊತ್ತಿದೆ. ಈಗ ಅದು ಗೊತ್ತಿಲ್ಲ. ಈಗ ಎಲ್ಲೋ ಕೆಲಸ ಮಾಡಿ ನೇರ ಚೌಕಿಗೆ ಬರ್ತಾರೆ, ಅಲ್ಲಿ ಮಾತಾಡಿದಾಗೆ ಅವರ ಆಫೀಸಲ್ಲಿ ಮಾತಾಡೋದಿಲ್ಲ ಹಾಗೆ, ಆದರೆ ಇಲ್ಲಿ ಮಾತಾಡ್ತಾರೆ.
ಹ್ಮ್ ಹ್ಮ್
ಚೌಕಿಗೆ ಒಂದು ಆಫೀಸಿನ ಶಿಸ್ತು ತಂದುಕೊಟ್ಟವರು ವಿಠಲ ಶೆಟ್ಟರಂತೆ, ಕಲ್ಲಾಡಿ ವಿಠಲ ಶೆಟ್ಟರು. ಧರ್ಮಸ್ಥಳದಲ್ಲಿಯೂ ಶಿಸ್ತು ಇತ್ತು, ಚೌ ಸುರತ್ಕಲ್ನಲ್ಲಿ ಇತ್ತು. ಅಲ್ಲಿ ಏನೋ ಮಕ್ಕಳು ಗಲಾಟೆ ಮಾಡಿದರೆ ಶ್ರೇಣಿಯವರು ಹೀಗೆ ಬಡೀತಾ ಇದ್ರಂತೆ, ಎಲೆ ಅಡಿಕೆ ಪೆಟ್ಟಿಗೆಯನ್ನು, ಹಾಗೆಲ್ಲ ಗಪ್ಚಿಪ್ ಈ ಥರ ಒಂದು ಇತ್ತು.
ಹ್ಮ್
ಈಗ ಅದು ಇಲ್ಲ ಅಂತಲೇ ಹೇಳಬೇಕು. ಅದು ಬೇಕು ಅಂತ ಹೇಳುವವನು ನಾನು. ಯಾವ ಮೇಳದ ಚೌಕಿ ಆದರೂ ಜನರು ಬರ್ತಾರೆ, ಪ್ರಸಾದ ತಗೊಳ್ಳಿಕ್ಕೆ ಬರ್ತಾರೆ ಅಲ್ವಾ.
ಹ್ಮ್
ಆಗ ಸ್ವಲ್ಪ ಚೌಕಿಯಲ್ಲಿ ಕೂತ್ಕೊಂಡೇ ವೇಷ ಮಾಡೋದು.
ಹ್ಮ್
ಈಗ ಅವರೆಷ್ಟು ಭಯಭಕ್ತಿಯಿಂದ ಬರ್ತಾರೆ, ನಾವು ಇಲ್ಲಿ ಪೂಜೆಯ ಸಮಯಕ್ಕೆ ಪಂಚಾಯತಿಗೆ ಮತ್ತೆ ಕೂತ್ಕೊಂಡು ವೇಷ ಮಾಡ್ತಾ ಇದ್ದರೆ ಸರಿ ಆಗೋದಿಲ್ಲ ಅಲ್ಲ.
ಹೌದು
ಅದು ಹೇಳಿದರೂ ಅರ್ಥ ಆಗೋದಿಲ್ಲ, ಮತ್ತು ಹೇಳುವವರು ಇಲ್ಲ. ಈಗ ಹೇಳಿದರೆ ನಾಳೆ ಮತ್ತೆ ಜನ ಇರಲಿಕ್ಕಿಲ್ಲ. ಈಗ ದೊಡ್ಡ ಕಲಾವಿದರಿಗಿಂತ ಮಕ್ಕಳೇ ಸಿಕ್ಕುವುದಿಲ್ಲ ಅಲ್ಲ ವೇಷಕ್ಕೆ, ಯಾರು ಬರ್ತಾರೆ?
ಹೌದು
ಎಲ್ಲ ಕಂಪಲ್ಸರಿ ಎಜುಕೇಷನ್ ಆಗಿದೆ ಅಲ್ಲ ಈಗ. ಯಾವುದು ಶಾಲೆಗೆ ಹೋಗಲೇಬೇಕಲ್ಲ. ಮೊದಲು ಆ ಸಮಸ್ಯೆ ಇರಲಿಲ್ಲ, ನಾಲ್ಕೈದು ಕ್ಲಾಸ್ ಬಿಟ್ಟು ಮತ್ತೆ ಆಟಕ್ಕೆ ಬರಬಹುದಿತ್ತು.
ಹಾ ಹ್ಮ್
ಈಗ ಅಂಥ ಅವಕಾಶ ಇಲ್ಲಲ್ಲ. ಆದ ಕಾರಣ ಈಗ ಇವರಿಗಿಂತಲೂ ಅವರೇ ದೊಡ್ಡವರಾಗಿದ್ದಾರೆ. ಬೈದರೆ ಮತ್ತೆ ನಾಳೆ ಜನ ಇಲ್ಲ ಅಲ್ಲ ಅಂತ ಮಾಡ್ತೀರಿ. ಮತ್ತು ಕೆಲಸಗಾರರದ್ದು ಸಮಸ್ಯೆ ಉಂಟು ಈಗ ಮೇಳದಲ್ಲಿ, ವೇಷ ಕಟ್ಟುವವರು ಇತ್ಯಾದಿ ಎಲ್ಲ.
ಹ್ಮ್
ಅದರಡಿಯಲ್ಲೂ ತುಂಬ ಒಳ್ಳೆಯ ಮಕ್ಕಳಿದ್ದಾರೆ. ಒಂದು ಸಭ್ಯತೆ, ಶಿಸ್ತು, ಗೌರವ ಕೊಡಬೇಕೆಂಬ ಪ್ರಜ್ಞೆ ಇರುವವರೆಲ್ಲ ಇದ್ದಾರೆ.
ಹ್ಮ್. ಮತ್ತೊಂದು ಈಗ ಕಡೆಯದಾಗಿ ಒಂದು ಪ್ರಶ್ನೆಯನ್ನ ಕೇಳೋದಾದ್ರೆ, ಇನ್ನು ಯಕ್ಷಗಾನ ವೃತ್ತಿಗೆ ಬರುವವರು ಯುವ ಕಲಾವಿದರಾಗಿರ್ಬೋದು ಅಥವಾ ಯಾರೇ ಕಲಾವಿದರಾಗಿರ್ಬೋದು, ಅವರಿಗೆ ಏನು ಹೇಳಲಿಕ್ಕೆ ಬಯಸ್ತೀರಾ, ಯಾವ ಸಂದೇಶವನ್ನ ನೀಡಲಿಕ್ಕೆ ಬಯಸ್ತೀರಾ ಅನ್ನುವಂಥದ್ದು?
ಹ್ಞೂ ಅಲ್ಲ, ಯಕ್ಷಗಾನ ಅಂತ ಹೇಳಿದರೆ ಈಗ ವೈದ್ಯರ ಉದ್ಯೋಗವನ್ನು ಏನು ಹೇಳ್ತಾರೆ? ಪ್ರಾಕ್ಟೀಸ್ ಅಂತಾರೆ, ಹೌದಾ?
ಹ್ಮ್
ಲಾಯರ್ ಪ್ರಾಕ್ಟೀಸ್ ಅಲ್ವ?
ಹೌದು.
ನಿರಂತರ ಅಭ್ಯಾಸ ಬೇಕಾಗುತ್ತೆ. ಇಲ್ಲಿ ಬಹು ಕಲೆಗಳ ಸಂಗಮ ರಂಗ ಯಕ್ಷಗಾನ. ಇಲ್ಲಿ ಎಷ್ಟು ಕಲಿತರೂ ಮತ್ತೆ ಏನು ಸಮುದ್ರ ನೋಡಿದ ಹಾಗೆ ಇನ್ನೇನೋ ಉಂಟು, ಇನ್ನೇನೋ ಉಂಟು ಅಂತ ಏನು ಮಾತಾಡಿದರು ಮತ್ತೆ ಏನೋ ಒಂದು ಕೊರತೆ ಆಯ್ತಲ್ಲಪ್ಪ, ಇನ್ನದೊಂದು ಸರ್ ಮಾಡಿಕೊಳ್ಬೇಕು, ಈ ಥರ ನಮ್ಮಲ್ಲಿ ಭಾವನೆ ಬಂದು ಬಿಡುತ್ತೆ. ಇದು ಅಭ್ಯಾಸವೇ ಇಲ್ಲದಿದ್ದರೆ ಕಷ್ಟ. ಅದಕ್ಕೊಂದು ಕಾರಣ ಆಗಲೇ ಹೇಳಿದ್ದೇನೆ, ಉಪವೃತ್ತಿಯ ಕಲಾವಿದರೆ ಹೆಚ್ಚು ಬರುವುದರಿಂದ ತೊಂದರೆ ಆಗ್ತಾ ಉಂಟು ಅಂತ.
ಹ್ಮ್.
ದಿಟವೇ ಬರದೇ ಉಪಾಯ ಇಲ್ಲ, ಮೇಳಗಳು ನಡೆಸುವುದು ಹೇಗೆ?
ಹೌದು.
ಇದರಿಂದಾಗಿ ಸ್ವಲ್ಪ ಅಧ್ಯಯನದ ಕೊರತೆ ಕಾಣುತ್ತದೆ. ಮತ್ತು ಸ್ವರೂಪದಿಂದಲಾಗಲಿ ವಿರೂಪದಿಂದಾಗಲಿ ಯಕ್ಷಗಾನ ಉಳಿಯುತ್ತದೆ. ಅದಕ್ಕಾಗಿ ತಲೆ ಬಿಸಿ ಮೇಳ ಮಾಡುವುದೇ ಬೇಡ.
ಹ್ಮ್.
ಒಂದು ವೇಳೆ ನಾಳೆ ಮೇಳಗಳೇ ಇಲ್ಲ ಅಂತ ಇಟ್ಕೊಳ್ಳೋಣ, ಯಕ್ಷಗಾನ ಉಳಿಯುತ್ತೆ. ಯಾಕೆಂದರೆ ಅಷ್ಟು ಮಕ್ಕಳು ಬರ್ತಾ ಇದ್ದಾರೆ ಆಟಕ್ಕೆ. ಕೆಲವರೆಲ್ಲ ಬರೀ ಫೇಸ್ಬುಕ್ಕಿಗೆ ಫೋಟೋಕ್ಕೆ ಬರುವವರು.
ಹಾ.
ಮತ್ತು ಈಗ ಶಿಕ್ಷಣಗಳು ತುಂಬ ನಡೆಯುತ್ತಾ ಉಂಟು. ಯಾವ ಪರಂಪರೆಯ ಗುರುಗಳ ಶಿಕ್ಷಣ ಅಂತ ನನಗೆ ಗೊತ್ತಿಲ್ಲ, ಅಂತೂ ತುಂಬ ಕ್ಲಾಸುಗಳು ನಡೆಯುತ್ತಾ ಉಂಟು. ಅದು ಪಾರಂಪರಿಕ ಕಲಾ ಅಲ್ಲ, ಟ್ರೆಡಿಷನಲ್ ಆರ್ಟ್ ಅಲ್ವಾ.
ಹ್ಮ್.
ಒಂದು ಮೂಲ ಇದೆಯಲ್ಲ ಇಂಥ ಪರಂಪರೆ. ಕುರಿ, ಈಗ ನಾವು ಕುರಿಯ ವಿಠಲ ಶಾಸ್ತ್ರಿಗಳ ಪರಂಪರೆಯರು ಅಂದರೆ ಕೆ ಗೋವಿಂದ ಭಟ್ರ ಶಿಷ್ಯ, ನನ್ನ ಪ್ರಶಿಷ್ಯರು ಒಂದಷ್ಟು ಜನ ಇದ್ದಾರೆ, ನನ್ನ ಶಿಷ್ಯನ ಶಿಷ್ಯಂದಿರು, ಈ ಪರಂಪರೆಯವರು.
ಹಾ.
ಇನ್ನು ಕೆಲವು ಕ್ಲಾಸಿಂದ ನನಗೆ ಗೊತ್ತಿಲ್ಲ, ಅದರ ಬಗ್ಗೆ ನಾನು ನೋಡಲೂ ಇಲ್ಲ. ಅಂತೂ ಅಧ್ಯಯನದ ಕೊರತೆ ಯಕ್ಷಗಾನವನ್ನು ಕಾಡುತ್ತದೆ. ಯಕ್ಷಗಾನ ಅಧ್ಯಯನ ಇಲ್ಲದೆ ಬೆಳೀಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್.
ಯಾಕೆಂದರೆ ಅದೊಂದು ದೊಡ್ಡ ಸಮುದ್ರ, ನಿತ್ಯ ಪ್ರಾಕ್ಟೀಸ್ ಬೇಕು. ಅದನ್ನು ಮಾಡಿದರೆ ತೊಂದರೆ ಇಲ್ಲ.
ಕಲಿತಷ್ಟು ಮತ್ತೂ ಇದೆ ಅನ್ನುವಂಥದ್ದು.
ಹವ್ಯಾಸಿಗಳಾಗಿದ್ದರೂ ತೊಂದರೆ ಇಲ್ಲ, ಒಳ್ಳೆ ವೇಷ ಮಾಡ್ಬೋದು.
ಹಾ.
ಭಾಸ್ಕರ ಅನಂತಕುಮಾರ್ ಡಾಕ್ಟರ್ ಅವರು ಸ್ಪೆಷಲಿಸ್ಟ್, ಎಚ್ ಒ ಡಿ ಎಲ್ಲ ಆಗಿದ್ದವರು ಕೆ ಎಮ್ ಸಿಯಲ್ಲಿ, ಎಂಥ ವೇಷ ಅವರದ್ದು ಅಲ್ವಾ?
ಹೌದು.
ಹೀಗೆ ತುಂಬ ಮಂದಿ ಕಾಣಲಿಕ್ಕೆ ಸಿಗ್ತಾರೆ ನಮಗೆ ಆಟದಲ್ಲಿ.
ನಿಮ್ಮ ಯಕ್ಷಪಯಣದ ಬಗ್ಗೆ ತುಂಬಾನೇ ನಮ್ದು ನಮ್ಮ ಜೊತೆ ಹಂಚಿಕೊಂಡ್ರಿ, ತುಂಬಾನೇ ಧನ್ಯವಾದಗಳು ಸರ್.
ಹ್ಞೂ ಹ್ಞೂ thank you.
ಇದಾಗಿತ್ತು ಡಾಕ್ಟರ್ ತಾರಾನಾಥ ವರ್ಕಾಡಿಯವರ ಯಕ್ಷಪಯಣದ ಬದುಕು. ಇನ್ನೊಂದು ಸಂಚಿಕೆಯಲ್ಲಿ ಮತ್ತೊಂದು ಕಲಾವಿದರ ಜೊತೆ ಸಿಗ್ತೇನೆ. ಅಲ್ಲಿ ತನಕ ನೋಡ್ತಾ ಇರಿ ಅಭಿಮತ, ಇದು ಜನಮನದ ನಾಡಿಮಿಡಿತ.